ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಈಗ ಆಲ್ರೆಡಿ ಜೈಲು ಸೇರಿರುವಂಥದ್ದು. ಅವರ ಜೊತೆಗೆ A1 ಆರೋಪಿಯಾಗಿರುವಂತಹ ನಟಿ ಪವಿತ್ರಾ ಗೌಡ ಆಗಿರ್ಬೋದು, ಹಾಗೆಯೇ ಇತರ ಸುಮಾರು 17ಕ್ಕೂ ಹೆಚ್ಚು ಆರೋಪಿಗಳು ಈಗ ಆಲ್ರೆಡಿ ಜೈಲಿನಲ್ಲಿ ಕಂಬಿಯನ್ನು ಎಣಿಸ್ತಿದ್ದಾರೆ. ಆದರೆ ಈಗ ಪರಪ್ಪನ ಅಗ್ರಹಾರ ಇರುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಹಾಗೆಯೇ ನಟ ದರ್ಶನ್ ಪೊಲೀಸರ ವಶಕ್ಕೆ ಆದ ನಂತರ ಒಂದಷ್ಟು ಆರೋಪಗಳು ಕೇಳಿಬರ್ತಾ ಇತ್ತು. ಒಂದಷ್ಟು ಅಭಿಮಾನಿಗಳು ಕೂಡ ಪ್ರಶ್ನೆಯನ್ನು ಮಾಡ್ತಾಯಿದ್ರು, ಸುಮಲತಾ ಯಾಕೆ ದರ್ಶನನ್ನು ನೋಡಲಿಕ್ಕೆ ಬರ್ತಾ ಇಲ್ಲ, ಯಾವಾಗಲೂ ಅವರು ನನ್ನ ದೊಡ್ಡ ಮಗ, ಹಿರಿಮಗ ಅಂತ ಹೇಳಿ ಹೇಳ್ತಾ ಇದ್ದಂತಹ ಮಾಜಿ ಸಂಸದೆ ಹಾಗೆಯೇ ನಟಿ ಸುಮಲತಾ ಅವರು ಯಾಕೆ ದರ್ಶನನ್ನು ನೋಡಲಿಕ್ಕೆ ಬರ್ತಾ ಇಲ್ಲ, ಜೊತೆಗೆ ದರ್ಶನ್ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಯಾವ ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾಯಿದ್ರು. ಜೊತೆಗೆ ಪೊಲೀಸ್ ಕಸ್ಟಡಿಯ ಅಂತ್ಯ ಆಯಿತು, ಹಾಗೆಯೇ ಪರಪ್ಪನ ಅಗ್ರಹಾರಕ್ಕೂ ಕೂಡ ನಟ ದರ್ಶನ್ ಹೋಗಿರುವಂಥದ್ದು. ಅವರ ಮೊದಲ ಹಂತದಂದರೆ 14 ದಿನಗಳ ಕಾಲ ಏನು ಪೊಲೀಸ್ ನ್ಯಾಯಾಂಗ ಬಂಧನ ಇತ್ತು, ಅದು ಇವತ್ತು ಕೂಡ ಅಂತ್ಯ ಆಗತ್ತೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ ದರ್ಶನ್ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವರ ಒಂದಷ್ಟು ಅಭಿಮಾನಿಗಳಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಪತ್ನಿ, ಮಗ ಆಗಿರ್ಬೋದು, ಹಾಗೆಯೇ ಸಹೋದರ, ಹಾಗೆ ತಾಯಿ ಆಗಿರ್ಬೋದು, ಜೊತೆಗೆ ಅವರ ಜೊತೆಗೆ ಗುರುತಿಸ್ಕೊಂಡಂತಹ ಅತ್ಯಂತ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಂತಹ ನಟರು ಕೂಡ ಬಂದು ಭೇಟಿಯಾಗಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡಿದರು. ಆದರೆ ಎಲ್ಲರೂ ಬರ್ತಿದ್ದಾರೆ, ನಟಿ ಸುಮಲತಾ ಯಾಕೆ ಬರ್ತಾ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರೂ ಕೂಡ ಸಹಜವಾಗಿ ಕೇಳ್ತಾಯಿದ್ರು. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈಗ ಮಾಜಿ ಸಂಸದೆ ಆಗಿರುವಂತಹ ಸುಮಲತಾ ಒಂದು ಸುದೀರ್ಘವಾದಂತಹ ಒಂದು ಹೇಳಿಕೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಆ ಒಂದು ಪತ್ರವನ್ನು ಅಥವಾ ಆ ಒಂದು ಹೇಳಿಕೆಯನ್ನು ಗಮನಿಸ್ತಾ ಹೋದಾಗ ಅತ್ಯಂತ ನೋವಿನಿಂದ ಅವರು ಈ ಒಂದು ಪತ್ರವನ್ನು ಬರೆದಿದ್ದಾರೆ ಅಥವಾ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ಮೊದಲನೇದಾಗಿ, ನಾನು ಕಳೆದ 44 ವರ್ಷಗಳಿಂದ ನಟಿಯಾಗಿ, ಕಲಾವಿದೆಯಾಗಿ ಸಾರ್ವಜನಿಕ ಜೀವನದಲ್ಲಿ ಗುರುತಿಸ್ಕೊಂಡಿದ್ದೀನಿ. ಹಾಗೆಯೇ ಕಳೆದ 5 ವರ್ಷಗಳಿಂದ ನಾನು ಸಂಸದೆಯಾಗಿಯೂ ಕೂಡ ಆಯ್ಕೆಯಾಗಿದ್ದೆ, ಅಲ್ಲಿ ಕೆಲಸವನ್ನು ಕೂಡ ಮಾಡಿದ್ದೀನಿ. ಜೊತೆಗೆ ನಾನು ಸಂಸದೆ ಆಗಿದ್ದಕ್ಕಿಂತನೂ ಕಲಾವಿದೆಯಾಗಿ, ಹೆಂಡತಿಯಾಗಿ, ಹಾಗೆ ಒಬ್ಬ ತಾಯಿಯಾಗಿ ನಾನು ಜೀವನದಲ್ಲಿ ಪ್ರತಿಯೊಂದು ಜವಾಬ್ದಾರಿಯನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡಿದ್ದೀನಿ. ಹಾಗೆಯೇ ನನ್ನ ಬಳಿ ಯಾವುದೇ ರೀತಿಯಾದಂಥ ಸತ್ಯ ಅಥವಾ ಮಾಹಿತಿ ಇಲ್ಲದೆ ನಾನು ಅಸಡ್ಡೆ, ಅನಗತ್ಯ ಅಥವಾ ಬೇಜವಾಬ್ದಾರಿ ಹೇಳಿಕೆಗಳನ್ನು ನೀಡೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ಅಲ್ಲಿಂದನೇ ಅವರು ತಮ್ಮ ಮಾತನ್ನು ಮುಂದುವರಿಸಿರುವಂಥದ್ದು. ಜೊತೆಗೆ ಈಗ ನಾನು ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದೀನಿ, ಅದು ನನಗೆ ತುಂಬ ನೋವನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿನೇ ನಾನು ಈ ಪೋಸ್ಟನ್ನು ಹಂಚ್ಕೊಳ್ತಾ ಇದ್ದೀನಿ. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದಷ್ಟು ಊಹಾಪೋಹಗಳು ಕೇಳಿಬರ್ತಾಯಿದ್ವು. ಆ ಎಲ್ಲ ಊಹಾಪೋಹಗಳಿಗೂ ಕೂಡ ನಾನು ತೆರೆ ಎಳೆಯುವಂತಹ ಕೆಲಸವನ್ನು ಮಾಡ್ತಾಯಿದ್ದೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಮೊದಲನೇದಾಗಿ, ನಾನು ಈ ರೀತಿಯಾದಂತಹ ಘಟನೆಯಲ್ಲಿ ಆ ಸಾವನ್ನಪ್ಪಿರುವಂತಹ ರೇಣುಕಾಸ್ವಾಮಿ ಏನೆಂದರೆ ಆತನ ಹೆತ್ತವರಿಗೆ ಜೊತೆಗೆ ಪತ್ನಿಗೆ ನಾನು ಸಂತಾಪವನ್ನು ಸೂಚಿಸ್ತೀನಿ ಅನ್ನುವಂತಹ ಮಾತನ್ನು ಹೇಳೋದ್ರ ಮೂಲಕ ತಮ್ಮ ಪೋಸ್ಟನ್ನು ಅವರು ಆರಂಭ ಮಾಡಿರುವಂಥದ್ದು, ಅಂದರೆ ತಮ್ಮ ಬರಹವನ್ನು ಶುರು ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ನೋವನ್ನು ಭರಿಸುವಂತಹ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ, ಜೊತೆಗೆ ಕಾನೂನಿನ ವ್ಯವಸ್ಥೆಯಡಿ ಬೇಕಾದಂತಹ ನ್ಯಾಯ ದೊರಕಿಸ್ಕೊಡ್ಲಿ ಅಥವಾ ನ್ಯಾಯ ಸಿಗಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಕೂಡ ಅವರು ತಮ್ಮ ಪೋಸ್ಟ್ನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಅದ್ರ ಜೊತೆಗೇ ಈ ಒಂದು ಘಟನೆ ಯಾವಾಗ ನನ್ನ ಕಿವಿಗೆ ಬಿತ್ತು, ನಿಜವಾಗ್ಲೂ ನನ್ನ ಹೃದಯವೇ ಒಂದು ರೀತಿ ಛಿದ್ರಗೊಳ್ತು. ನಾನು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ಸುಮಾರು ಅದರಿಂದ ಆಚೆ ಬರಲಿಕ್ಕೆ ಸಾಕಷ್ಟು ದಿನಗಳನ್ನು ಕೂಡ ನಾನು ತೆಗೆದುಕೊಂಡೆ. ಹಾಗಾಗಿಯೇ ನಾನು ಮೌನಕ್ಕೆ ಶರಣಾಗುವಂಥ ಒಂದು ಸ್ಥಿತಿನೂ ಕೂಡ ನಿರ್ಮಾಣ ಆಗಿತ್ತು. ಜೊತೆಗೆ ಈ ಒಂದು ಪ್ರಕರಣದಲ್ಲಿ A2 ಆರೋಪಿಯಾಗಿರುವಂತಹ ನಟ ದರ್ಶನ್ ದರ್ಶನ್ ಆಗಿರ್ಬೋದು, ಅವರ ಕುಟುಂಬ ನನಗೆ ತುಂಬ ಹಲವು ವರ್ಷಗಳಿಂದಲೂ ನನಗೆ ಪರಿಚಯ ಇದೆ. ನನ್ನ ಮತ್ತು ಅವರ ಒಡನಾಟ ಏನಿದೆ ಅದು ಬಾಂಧವ್ಯ ತುಂಬ ಅಗಾಧತೆ ಇದೆ, ಅಂದರೆ ತುಂಬ ಡೆಪ್ತ್ ಆಗಿರುವಂಥದ್ದು. ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಬಾಂಡಿಂಗು ನನ್ನ ಕುಟುಂಬ ಮತ್ತು ದರ್ಶನ್ ಅವರ ಕುಟುಂಬ ನಡುವೆ ಇರುವಂಥದ್ದು. ನಟ ದರ್ಶನ್ ಒಬ್ಬ ಸ್ಟಾರ್ ಆಗೋಕ್ಕೂ ಮುಂಚೆ ಅಥವಾ ಸೂಪರ್ ಸ್ಟಾರ್ ಆಗೋಕ್ಕೂ ಮುಂಚೆನೇ, ಅಂದರೆ ಕಳೆದ 25 ವರ್ಷಗಳಿಂದ ನಾನು ನಟ ದರ್ಶನ್ ಅವರನ್ನು ಬಲ್ಲಿದ್ದೀನಿ. ಅವರಿಗೆ ಯಾವುದೇ ರೀತಿಯಾದಂತಹ ಸ್ಟಾರ್ಡಮ್ಗಿಂತ ಹೆಚ್ಚಾಗಿ ಅವ್ರು ನನ್ನ ಕುಟುಂಬದ ಸದಸ್ಯರು. ನಾನು ಯಾವಾಗಲೂ ಕೂಡ ಅವನನ್ನು ನನ್ನ ಮಗನಂತಲೇ ನಾನು ಟ್ರೀಟ್ ಮಾಡ್ತಾಯಿದ್ದೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಜೊತೆಗೆ ಅಂಬರೀಷ್ ಅವರು ಇದ್ದಂಥ ಸಂದರ್ಭದಲ್ಲಿ ಅಂಬರೀಷ್ ಅವರನ್ನು ಯಾವಾಗಲೂ ಕೂಡ ಅಪ್ಪಾಜಿ ಅಪ್ಪಾಜಿ ಅಂತಲೇ ಅವರು ಉಲ್ಲೇಖವನ್ನು ಮಾಡ್ತಾಯಿದ್ರು. ಹಾಗಾಗಿಯೇ ನನಗೆ ಅವ್ರ ಬಗ್ಗೆ ಮಗನ ಸ್ಥಾನ ಇದೆ. ಅವರಿಗೆ ದರ್ಶನ್ ಅವರಿಗೆ ನನಗೆ ದರ್ಶನ್ ಅವರು ನನ್ನ ಬಗ್ಗೆ ತಾಯಿಯ ಗೌರವ, ತಾಯಿಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ತಾಯಿ ಮತ್ತು ಮಗನ ಪ್ರೀತಿ ನಿರಂತರವಾಗಿ ಅದು ಮುಂದುವರಿತಾ ಹೋಗ್ತಾ ಇದೆ ಅನ್ನುವಂಥ ಒಂದು ಮಾತನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗೆಯೇ ಯಾವ ತಾಯಿನೂ ಕೂಡ ಈ ರೀತಿಯಾಗಿ ತನ್ನ ಮಗನ ಈ ಪರಿಸ್ಥಿತಿಯನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಜೊತೆಗೆ ಅದನ್ನು ಕೂಡ ಸಹಿಸೋದಿಲ್ಲ. ನಾನು ದರ್ಶನ್ ಅವರನ್ನು ಪ್ರೀತಿಸುವ ಹೃದಯ ಹೊಂದಿರುವಂತಹ ವ್ಯಕ್ತಿ, ಅತ್ಯಂತ ಕಾಳಜಿ ಉಳ್ಳ, ಜೊತೆಗೆ ಉದಾರ ವ್ಯಕ್ತಿ ಅಂಥೇಳಿ ನಾನು ಅವರನ್ನು ತಿಳಿದಿದ್ದೀನಿ. ಪ್ರಾಣಿಗಳ ಬಗ್ಗೆ ಅವರಿಗಿರುವಂತಹ ಸಹಾನುಭೂತಿ ಜೊತೆಗೆ ಸಹಾಯ ಮಾಡುವಂತಹ ಮನೋಭಾವ ಅವರಲ್ಲಿ ಯಾವಾಗಲೂ ಕೂಡ ಇರುತ್ತೆ. ಈ ಕೃತ್ಯ ಮಾಡುವಂತಹ ವ್ಯಕ್ತಿತ್ವ ದರ್ಶನ್ ಅವರದ್ದಲ್ಲ ಅಂಥೇಳಿ ನಾನು ನಂಬಿದ್ದೀನಿ. ಈ ಪ್ರಕರಣ ಸದ್ಯ ನ್ಯಾಯಾಲಯದಲ್ಲಿದೆ. ಈ ಬಗ್ಗೆ ನಾನು ಹೆಚ್ಚಿಗೆ ಯಾವುದೇ ರೀತಿಯಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಡಲಿಕ್ಕೆ ಹೋಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಜೊತೆಗೆ ದರ್ಶನ್ ಜೊತೆಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಮುಗ್ಧ ಮಗನನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಗುರಿಯಾಗಿಸ್ಕೊಂಡು ತುಂಬ ಅನ್ಯಾಯ ಮಾಡ್ತಿದ್ದಾರೆ. ಇದು ಸರಿಯಲ್ಲ. ಇದು ಕೂಡಲೇ ಆರೋಪಿಗಳು ಆಗಿರ್ಬೋದು ಅಥವಾ ಅವ್ರ ಬಡ ಕುಟುಂಬ ಇದೆ, ಅವರು ಆರೋಪಿಗಳಾಗಿರ್ಬೋದು, ಅವರ ಕುಟುಂಬ ಎಲ್ಲರೂ ಕೂಡ ಈ ಒಂದು ಘಟನೆಯಿಂದಾಗಿ ಅತ್ಯಂತ ನೊಂದಿದ್ದಾರೆ. ಅವರನ್ನು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ಟ್ರೋಲ್ ಮಾಡುವಂಥದ್ದು, ಅವರನ್ನು ಗುರಿಯಾಗಿಸಿಕೊಂಡು ಸುದ್ದಿಗಳನ್ನು ಮಾಡುವಂಥದ್ದು ಸರಿಯಲ್ಲ ಅನ್ನುವಂತಹ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾ ಬಳಕೆದಾರರು, ಸಾರ್ವಜನಿಕರು ಸಂತ್ರಸ್ತ ಅಥವಾ ಆರೋಪಿ ಕುಟುಂಬಗಳನ್ನು ಈಗ ಆಲ್ರೆಡಿ ಭಯಾನಕ ಪರಿಸ್ಥಿತಿ ಎದುರಿಸ್ತಾ ಇದ್ದಾವೆ. ತಮ್ಮ ಮೇಲೆ ಕಮೆಂಟ್ಗಳನ್ನು ಮಾಡ್ತಾ ಇರುವಂಥದ್ದು ಅವ್ರ ಮೇಲೆ, ಅಂದರೆ ಆರೋಪಿ ಆಗಿರ್ಬೋದು, ಆರೋಪಿಗಳ ಕುಟುಂಬಸ್ಥರ ಮೇಲೆ ಯಾವ ರೀತಿಯಾದಂಥ ಒಂದು ಪರಿಣಾಮ ಬೀರ್ಬೋದು ಅನ್ನುವಂಥದ್ದನ್ನು ತಾವೆಲ್ಲರೂ ಗಮನಿಸಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಪೊಲೀಸರು ತಮ್ಮ ತಮ್ಮ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ನ್ಯಾಯ ವ್ಯವಸ್ಥೆಯಲ್ಲಿ ಅಪಾರವಾದಂಥ ನಂಬಿಕೆ ಇದೆ. ಈ ಪ್ರಕರಣದಲ್ಲಿ ದರ್ಶನ್ ಆರೋಪಿಯಾಗಿದ್ದಾರೆ, ಇನ್ನೂ ಯಾವುದೂ ಕೂಡ ಸಾಬೀತು ಆಗಿಲ್ಲ, ಜೊತೆಗೆ ಶಿಕ್ಷೆಯೂ ಕೂಡ ಆಗಿಲ್ಲ. ಅವರಿಗೆ ಶಿಕ್ಷೆ ಕೊಡುವಂಥದ್ದಾಗಿರ್ಬೋದು, ಜೊತೆಗೆ ಅವೆಲ್ಲವೂ ಕೂಡ ಕಾನೂನಿಗೆ ಬಿಟ್ಟಿದ್ದು. ಈ ಕುರಿತು ಈಗಲೇ ನಾವು ನಿರ್ಣಯಿಸೋದು ಅಥವಾ ಶಿಕ್ಷೆ ವಿಧಿಸೋದು ಸರಿಯಲ್ಲ. ಅದಕ್ಕೆ ಶಿಕ್ಷೆಯನ್ನು ಕೊಡುವಂಥದ್ದಾಗಿರ್ಬೋದು, ಜೊತೆಗೆ ಇದನ್ನು ನಿರ್ಣಯ ಮಾಡುವಂಥದ್ದು ಕಾನೂನಾಗಿರುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ಸತ್ಯಾಸತ್ಯತೆಯನ್ನು ತಿಳಿಯುವಂಥ ಕೆಲಸನೂ ಕೂಡ ಆಗಬೇಕಾಗತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ನೆಮ್ಮದಿಯಿಂದ ಇದ್ದೀನಿ ಅನ್ನುವಂಥದ್ದು ಎಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ. ಆದರೆ ಅದು ಸುಳ್ಳು. ನನಗೆ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾನು ನೆಮ್ಮದಿಯಿಂದ ಆಗಿರ್ಬೋದು ಅಥವಾ ಸಮಸ್ಯೆಯಿಂದ ದೂರ ಇರುವಂಥದ್ದು ಅಸಾಧ್ಯ. ನನಗೆ ನನ್ನದೇ ಆದಂತಹ ಒಂದು ಕೌಟುಂಬಿಕ ಸಮಸ್ಯೆ ಇದು. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ನನ್ನ ಕೌಟುಂಬಿಕ ಸಮಸ್ಯೆ. ಇದು ಅವರ ಜೀವನ ಮತ್ತು ಕುಟುಂಬದ ನೆಮ್ಮದಿ, ಭದ್ರತೆ ಜೊತೆಗೆ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಗಂಭೀರವಾದಂತಹ ವಿಷಯವಾಗಿದೆ. ನಮಗೆಲ್ಲ ಈ ವಿಚಾರ ಕೇಳಿ ತುಂಬ ನೋವಾಗಿದೆ. ಜೊತೆಗೆ ಚಿತ್ರರಂಗನೂ ಕೂಡ ಅಸ್ತವ್ಯಸ್ತವಾಗಿದೆ. ಸಾವಿರಾರು ಜನರ ಜೀವನೋಪಾಯಕ್ಕೆ ಹಾಗೆಯೇ ಅವರ ಚಲನಚಿತ್ರ ನಿರ್ಮಾಣಗಳ ಮೇಲೆ ಅವಲಂಬಿತವಾಗಿದೆ. ಇದನ್ನು ಎದುರಿಸುವುದು ಯಾರಿಗೂ ಕೂಡ ಅಷ್ಟು ಸುಲಭ ಆಗೋದಿಲ್ಲ ಅನ್ನುವಂತಹ ಒಂದು ಉಲ್ಲೇಖವನ್ನು ಕೂಡ ಮಾಡಿದ್ದಾರೆ. ಹಾಗೆಯೇ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಆಘಾತ ಆಗಿರ್ಬೋದು ಅಥವಾ ಮನಸ್ಸಿನ ಯಾತನೆ, ಆ ಒಂದು ಸ್ಥಿತಿಯಿಂದ ಹೊರಬರೋಕ್ಕೆ ತುಂಬ ಟೈಮು ಬೇಕಾಗತ್ತೆ. ಜೊತೆಗೆ ಸಾಕಷ್ಟು ಮೀಡಿಯಾಗಳಲ್ಲಾಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳು ಕೂಡ ಬರ್ತಾ ಇದೆ. ಅವೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಆಚೆ ಬರಲಿಕ್ಕೆ ಒಂದಷ್ಟು ಸಮಯಾವಕಾಶ ಬೇಕಾಗುತ್ತೆ. ಇದು ಯಾವುದೋ ಅಥವಾ ಸಿನಿಮಾ ಅಥವಾ ರಾಜಕೀಯದ ಘಟನೆ ಅಲ್ಲ. ಈ ಘಟನೆ ಬಗ್ಗೆ ಚರ್ಚೆ ಮಾಡೋದಾಗಿರ್ಬೋದು ಅಥವಾ ಅಪರಾಧಿ ಸ್ಥಾನದಲ್ಲಿ ದರ್ಶನ್ ನಿಂತಿರುವಂಥದ್ದನ್ನು ನೋಡಿದರೆ ನಿಜವಾಗ್ಲೂ ನನಗೆ ತುಂಬ ನೋವಾಗುತ್ತೆ. ಆರೋಪಿ ಅಂತ ಅಂದ ತಕ್ಷಣ ಅವರು ಅಪರಾಧಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಪ್ರಕರಣದಲ್ಲಿ ತನಿಖೆ ನಡೀತಾ ಇದೆ, ನೋಡೋಣ ಕಾನೂನಾತ್ಮಕವಾಗಿ ಯಾವ ರೀತಿಯಾದಂತಹ ಒಂದು ತೀರ್ಪು ಬರುತ್ತೆ, ಎಲ್ಲದನ್ನೂ ಕೂಡ ನಾವು ಸ್ವಾಗತ ಮಾಡೋಣ. ದರ್ಶನ್ ಯಾವಾಗಲೂ ನನ್ನನ್ನು ಮದರ್ ಇಂಡಿಯಾ ಅಂಥೇಳಿ ಕರೀತಾ ಇರ್ತಾರೆ. ನಾನು ಬದುಕಿರೋವರೆಗೂ ಅವರು ನನ್ನ ಹಿರಿಯ ಮಗ. ನನ್ನ ಮತ್ತು ಅವರ ಬಾಂಧವ್ಯ ಯಾವತ್ತೂ ಕೂಡ ಬದಲಾಗೋದಿಲ್ಲ, ಅದು ಅದೇ ರೀತಿಯಾಗಿರುತ್ತೆ. ಅವರ ತಾಯಿಯಾಗಿ ನಾನು ಸತ್ಯ ಹೊರಬರಲಿ, ಎಲ್ರಿಗೂ ನ್ಯಾಯ ಸಿಗಲಿ ಅಂತೇಳಿ ದೇವರಲ್ಲಿ ನಾನು ನಿರಂತರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಜೊತೆಗೆ ತಮ್ಮನ್ನು ತಾವು ನಿರಪರಾಧಿ ಅಂತೇಳಿ ಸಾಬೀತುಪಡಿಸಿ ಅವ್ರು ಹೊರಗೆ ಬರ್ತಾರೆ. ಜೊತೆಗೆ ಮೊದಲಿನಂತೆಯೇ ಚಿತ್ರೀಕರಣ ಆಗಿರ್ಬೋದು, ಸಾಮಾನ್ಯ ಜೀವನವನ್ನು ಅವರು ಪುನರಾರಂಭಿಸ್ತಾರೆ ಅನ್ನುವಂಥ ಒಂದು ಭರವಸೆಯೂ ಕೂಡ ನಾನು ಹೊಂದಿದ್ದೀನಿ. ಹಾಗೆಯೇ ದರ್ಶನ್ ಅಭಿಮಾನಿಗಳಿಗೆ ಅವರು ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ದರ್ಶನ್ ಅಭಿಮಾನಿಗಳು ಅತ್ಯಂತ ಹೃತ್ಪೂರ್ವಕವಾಗಿ ವಿನಂತಿಯನ್ನು ಕೂಡ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಶಾಂತವಾಗಿರಿ. ಈ ಕ್ಷಣದಲ್ಲಿ ವ್ಯತಿರಿಕ್ತ ಹೇಳಿಕೆಗಳನ್ನು ಕೊಡುವಂಥದ್ದು, ಜೊತೆಗೆ ನಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ಮಾಡುವಂಥದ್ದನ್ನು ಮಾಡಬೇಡಿ. ಅವರ ಕುಟುಂಬ ಅಥವಾ ಹತ್ತಿರದವರ ಮೇಲೆ ಪರಿಣಾಮ ಬೀರುತ್ತೆ ನೀವು ಕೊಡುವಂತಹ ಒಂದಷ್ಟು ಅಭಿಪ್ರಾಯಗಳು. ಹಾಗಾಗಿ ಇದು ಕೇವಲ ಒಂದು ಕೆಟ್ಟ ಹಂತ, ಆದರೆ ಅವರಿಗೆ ನಮ್ಮೆಲ್ಲರ ನೈತಿಕ ಬೆಂಬಲ ಅಗತ್ಯ ಇದೆ. ಯಾರೂ ಕೂಡ ಧೃತಿಗೆಡಬೇಡಿ ಅನ್ನುವಂತಹ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅಂತಿಮವಾಗಿ ಅವರು ನಮ್ಮಲ್ಲಿ ಯಾರೂ ಕಾನೂನಿಗಿಂತ ಮೇಲಿಲ್ಲ, ಜೊತೆಗೆ ನಾವು ಕಾನೂನನ್ನು ಗೌರವಿಸಬೇಕು, ನಮ್ಮ ತಾಳ್ಮೆಯಿಂದ ಕಾಯಬೇಕು, ಒಳ್ಳೆಯ ಸಮಯ ಮರಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿ ತಮ್ಮ ಪೋಸ್ಟನ್ನು ಅಂತ್ಯ ಮಾಡಿದ್ದಾರೆ. ಅಂತಿಮವಾಗಿ ನಮ್ಮ ಕಾನೂನು ವ್ಯವಸ್ಥೆ ಮೇಲೆ ನಂಬಿಕೆ ಇರಲಿ, ದೇವರಲ್ಲಿ ನಂಬಿಕೆ ಇರಲಿ, ಎಲ್ಲವೂ ಸರಿಯಾಗುತ್ತೆ, ಸತ್ಯಮೇವ ಜಯತೆ ಅನ್ನುವಂತಹ ಒಂದು ಮಾತನ್ನು ಹೇಳೋದ್ರ ಮೂಲಕ ತಮ್ಮ ಪೋಸ್ಟನ್ನು ಅಂತಿಮವಾಗಿ ಅವರು ಕೊನೆಗೊಳಿಸಿದ್ದಾರೆ. ಸೊ ಈಗ ಇಷ್ಟು ದಿನ ಮೌನವಾಗಿದ್ದಂತಹ ನಟಿ ಮಾಜಿ ಸಂಸದೆ ಸುಮಲತಾ ಇದೀಗ ಮೌನ ಮುರಿದು ದರ್ಶನ್ ಆಗಿರ್ಬೋದು, ತಮ್ಮ ನಡುವಿನ ಬಾಂಧವ್ಯ, ತಮ್ಮ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಮನಸ್ಸಿನಲ್ಲಿ ಆದಂತಹ ಒಂದಷ್ಟು ನೋವು ಎಲ್ಲವನ್ನು ಕೂಡ ಅವರು ಹಂಚ್ಕೊಂಡಿದ್ದಾರೆ. ನೋಡೋಣ, ನ್ಯಾಯಾಂಗದ ಮೇಲೆ ನಂಬಿಕೆ ಇರಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಅಂತಿಮವಾಗಿ ನಟ ದರ್ಶನ್ಗೆ ಶಿಕ್ಷೆ ಆಗುತ್ತಾ ಅಥವಾ ಈ ಎಲ್ಲ ಆರೋಪಗಳಿಂದ ಅವರು ಮುಕ್ತರಾಗಿ ಆಚೆ ಬರ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕು.